ಓಡು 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 ಓಡು.
ಇವ್ರು ಯಾಕೆ ಓಡ್ತಿದ್ದಾರೆ? ಇವ್ರು ಯಾಕೆ ಅಟ್ಟಿಸ್ಕೊಂಡ್ ಬರ್ತಿದ್ದಾರೆ? ಇದನ್ನೆಲ್ಲ ತಿಳ್ಕೊಳಕ್ ಮುಂಚೆ ಇಲ್ಲೊಬ್ಬ ಓಡ್ತಿದ್ದಾನೆ ನೋಡಿ. ಇವನು ಯಾಕೆ ಓಡ್ತಿದ್ದಾನೆ? ಅರೆ, ಇವನು ಯಾಕೆ ಅಟ್ಟಿಸ್ಕೊಂಡ್ ಬರ್ತಿದ್ದಾನೆ? ಇದನ್ನೆಲ್ಲ ಅವ್ರನ್ನೇ ಕೇಳೋಣ ಬನ್ನಿ.
ನನ್ ಸಮ್ಮುಖ ಓಡ್ತಾನೆ ಹೆಗಣ.
ಓ ಏನೋ ಮೋನೆ, ಚೆನ್ನಾಗಿದ್ದೇನೋ?
What a surprise! ಹೆಂಗಿದ್ದೀರಾ?
ಓ ಸೂಪರ್, ಹಾರ್ಟ್ ಅಟ್ಯಾಕ್ ಆಗೋದೊಂದು ಬಾಕಿ.
ಅಯ್ಯಯ್ಯೋ,
ಓಡಿ ಓಡಿ ಸೂಸ್ತಾಗ್ಬಿಟ್ಟಿದ್ದೀವಿ ಕಣ.
ಹೌದು, ಯಾಕೆ ಓಡ್ತಾ ಇದ್ದೀರಾ?
ಡಾಕ್ಟರ್ ಹೇಳಿದಾರಲ್ಲ, ಜಾಗಿಂಗು ವಾಕಿಂಗ್ ಇಂತಲೂ ರನ್ನಿಂಗ್ ತುಂಬಾ ಒಳ್ಳೇದು, ಹೆಲ್ತಿ ಅಂತ, ಅದಕ್ಕೆ ಓಡ್ತಾ ಇದೀವಿ.
ಬರ್ತೀನಿ ಗುರು, ಬಾಯ್.
ಓಕೆ ಓಕೆ ಓಕೆ.
ಅಮ್ಮ, ಒಳ್ಳೆ ಜಾಗ.
ಆಟೋ ಆಟೋ ಯಾವ್ದು ಆಟೋ ಸ್ಟಾಪ್ ಮಾಡು.
ರಾಣಿ,
ಓ
ಸರ್ ಸರ್, ನೀ ಯಾವಾಗ ಆಟೋ ಡ್ರೈವರ್ ಅದ್ಯೋ?
ಯೂನಿಫಾರ್ಮ್ ಇಲ್ಲದೆ ಆಟೋ ಓಡಿಸ್ತಾ ಇದೀಯಾ, ಏನು ಪ್ರಾಬ್ಲಮ್ ಇಲ್ವಾ ನಿನ್ಗೆ?
ಪ್ರಾಬ್ಲಮ್ ಬರ್ತಾ ಇದೆ ನೋಡು.
ಸರ್ ಯಾಕೆ ಓಡ್ತಿದ್ದೀರಾ? ಬಸ್ ಮಿಸ್ ಆಯ್ತಾ? ಸರಿ ಬನ್ನಿ ಬನ್ನಿ ಬನ್ನಿ, ಕಮ್,
ಬನ್ನಿ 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 ಸರ್, ಕೈ
ಬೇಡ,
ಕೈ ಕೊಡಿ ಕೈ ಕೊಡಿ, ಬನ್ನಿ ಸರ್.
ಕೊಡಿ ಬನ್ನಿ, ಗಟ್ಟಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಅಯ್ಯೋ ಪಾಪಿಗಳ, ಹತ್ಕೊಂಡ ಬಿಟ್ರ
ಅಯ್ಯೋ
welcome ಗೆಳೆಯ.
ದಡಿಯ. ಮಮ್ಮಿ,
ನೈಫ್ ಇಲ್ಲಿದೆ, ಫೋರ್ಕ್ ಎಲ್ಲಿ?
ಫೋರ್ಕ್ ಅಲ್ಲ, ಪೋರ್ಕ್.
ಓ ಹಂದಿ,
ಅದಿಲ್ಲಿಗೆ
ನೀವ್ ಯಾಕೆ ಕಿರಿಸ್ತಾ ಇದ್ದೀರಾ?
ಏ ಇದು ನೈಫು, ನಿನ್ನೆ ಚುಚ್ಚಬೇಕು ಅಂತ ರೂಲ್ ಇದೆಯಾ?
ಯಾರನ್ ಬೇಕಾದ್ರೆ ಚುಚ್ಚಬೋದಲ್ಲ.
ಅದೇ ಸರ್, ನೀವು ಅವ್ನಿಗೆ ಏನ್ ಬೇಕಾದ್ರೆ ಮಾಡಿ ಸರ್, ನಮ್ಮನ್ ಬಿಟ್ಬಿಡಿ ಸರ್.
ಬಿಡಲೇ.
ಫುಲ್ ಬ್ಯಾಗ್ ಫ್ರೀ ಆಗಿದೆ, ಎಲ್ ಬೇಕಾದ್ರೆ ಹಾಕಿ ಸರ್.
ಅಯ್ಯೋ ಪಾಪಿ ಸ್ನೇಹಿತರೆ,
ಆಟೋ ಹೋಗ್ತಾ ಇದೆ ಮುಂದೆ. ಅಯ್ಯೋ ಡ್ರೈವರ್ ಇಲ್ಲ ಕಣೋ.
ಅಯ್ಯಯ್ಯೋ,
ಅಯ್ಯೋ ಹೋಗು ಹಿಡ್ಕೊ. ಅಯ್ಯೋ ಅಂಡು ಬೇರೆ ಸೌರ್ತಾ ಇದೆಯಾ, ಕೂತ್ಕೋ. ನಿನ್ ಪಾರ್ಟಿ ಅಲ್ಲೇ ರೋಲಿಂಗ್ ಆಯ್ತಲ್ಲ, ಇದ್ಯಾಕೆ ಹಿಡ್ಕೊಂಡಿದ್ಯಾ? ಒಳಗ್ ಬಿಟ್ಕೋಬೋದಲ್ಲ.
ಏನ ಬಿಟ್ಕೊಳ್ಳೋದು?
ಅಯ್ಯೋ ಒಳಗ್ ಇಟ್ಕೋಬೋದಲ್ಲ ಪರ್ಸ್ ಒಳಗೆ ಅಂತ ಹೇಳ್ದೆ ಅಷ್ಟೇ. ಅಯ್ಯ
ರಸ್ತೆ ಮಧ್ಯೆ ಯಾವ್ದೋ ಕಾಕಿ ಮರ ಕಾಣ್ತಿದ್ಯಲ್ಲೋ,
ಅಯ್ಯ ಮರ ಅಲ್ಲ ಅದು, ಇನ್ಸ್ಪೆಕ್ಟರ್ ಕಣೋ.
ಇನ್ಸ್ಪೆಕ್ಟರ್
ಅಲ್ಲಿ ಮಾತಾಡ. ಆಟೋ ನಿಲ್ಸು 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 ನಿಲ್ಸು, ಬ್ರೇಕ್ ಹಾಕು.
ಆಟೋ ಬ್ರೇಕ್ ಎಲ್ಲಿರುತ್ತೋ?
ಆ ಬ್ರೇಕ್ ಎಲ್ಲಿದೆ ಅಂತ ಗೊತ್ತಿಲ್ವಾ?
ಗೊತ್ತಿಲ್ವಾ?
ಅಯ್ಯೋ ಅಯ್ಯೋ ನಿನ್ ಮಕ್ಕ ಮುಚ್ಚ ಯಾಕಡೆ ಬಡ್ಕತ್ಯ ದಡಿಯ.
ನಾನ್ ಜಂಪು.
ಅಯ್ಯೋ ರಮ್ಮಿ, ಏನೋ ಮಾಡೋದೀಗ?
ಮಲ್ಲಣ್ಣನ ಹೋಟ್ಲಿಗೆ ಹೋಗ್ಬಿಟ್ಟು ಹಂದಿ ಮಾಂಸ ತಿನ್ನು.
ಅಯ್ಯೋ ಆ ಆ ಯಾವಾಗ ಹೆಂಗಾರು ಹೊಡ್ಕೊಂಡೋಗ ಅಪ್ಪ.
ಹತ್ತು ವರ್ಷ ಆದ್ಮೇಲೆ ಸೇರ್ತಾ ಇದೀವಿ, ಈ ತರ ಸೇರ್ಬೇಕನ?
ಅಮ್ಮ
ಸಖತ್ತಾಗೇನಾರು ಆರ್ಡರ್ ಮಾಡ್ರಪ್ಪ, ಓಡಿ ಓಡಿ ಎಲ್ಲ ಸೀದೋಗಿದೆ.
ಹ್ಞೂ ಕಣ.
ಏನ್ ಸೊಮೆ, ಏನ್ ಕುಡಿತೀರಾ ತಿಂತೀರಾ?
ತಿನ್ನಕ್ಕೇನಿದೆ ಬಿಸಿ ಬಿಸಿಯಾಗಿ?
ಬಿಸಿ ಬಿಸಿ ಅಂತಂದ್ರೆ ಬೋಂಡ ಇದೆ, ಬಜ್ಜಿ ಇದೆ, ಚಿಕನ್ ಕಬಾಬ್ ಇದೆ, ಮಟನ್ ಫ್ರೈ ಇದೆ, ತಲೆ ಮಾಂಸ, ಬೋಟಿ ಫ್ರೈ.
ಗುರ್ದ ಇದೆಯಾ? ಗುರ್ದ ಗುರ್ದ ತಂದ್ಬಿಡಿ ತಂದ್ಬಿಡಿ.
ಎರಡೇ ಎರಡಿದೆ ಗುಡ್ದ. ಏ ಮಾದೇವ, ಆ ಗುಡ್ದ ಫ್ರೈ ಮಾಡೋ.
ಅಣ್ಣ ಏಯ್, ಬಿಲ್ ಯಾವನ್ ಕೊಡ್ತಾನೋ? ನನ್ ಪರ್ಸು ಈರುಳ್ಳಿ ಆಗೋಗಿದೆ, ನೋಡಿದ್ರೆ ಕಣ್ಣೀರ್ ಬರುತ್ತೆ.
ಇನ್ನೇನ್ ನನ್ನ ಹತ್ರ ಇದೆಯಾ? ಏ, ನಾವು ನಂಬ್ಕೊಂಡಿರೋದು ಕುಬೇರನ್ ಮಗನಲ್ವೇನು?
ಲೇ, ನಾನ್ ಕುಬೇರನ್ ಮಗ ಆಗ, ಈಗ ಕುಚೇಲನ್ ಮಗ ಗುರು.
ಈಗ ಏನ್ ಜೋಕ್ ಮಾಡ್ತಾವ್ ನೋಡ ಇವನು.
ಇದೇನೋ ಹೊಸ ರೀಲು? ಕಾಲೇಜ್ ಡೇಸ್ ಅಲ್ಲೇ ದಿನ ಬೇರೆ ಬೇರೆ ಕಾರಲ್ಲಿ ಬರ್ತಾ ಇದ್ದೆ.
ಅದು ಆ ಕಾಲ ಮಮ್ಮ. ಅಮ್ಮ ಅಪ್ಪ ಬದುಕಿದ್ರು ನಡೀತಾ ಇತ್ತು. ಅವ್ರು ಹೋದ ಮೇಲೆ ನಮ್ಮ ಮಾವ ಭಗವಾನ್ ಅಂತಿದ್ದಾನೆ, ಮನೆ ಕೆಲಸದವಳು ಮಮ್ಮ, ರಾಜಮುಂಡ್ರಿ ರಾಜಲಕ್ಷ್ಮಿ ಅಂತ. ಅವಳು ಸರಿಗಲ್ ಸಂಡಿಗೆ ಆಗ್ಬಿಟ್ಟ. ನಮ್ಮ ಮಾವನಿಗೆ ಸೆವೆಂಟಿ ಟು, ಅವಳಿಗೆ ಫಾರ್ಟಿ ಟು. ಏನೋ ಚಪಲ ಮದುವೆ ಆಗ್ಬಿಟ್ಟ, ಏನು ಪ್ರಯೋಜನ ಇಲ್ಲ. ಆದ್ರೆ ಅವಳು ನಮ್ಮ ಅಪ್ಪನ ಎಲ್ಲ ಆಸ್ತಿನೂ ಬರ್ಸ್ಕೊಂಡ್ಬಿಟ್ಲು. ಬಿಡಿಗಾಸ್ ನಮಗ್ ಬೇಕು ಅಂದ್ರು ಅವಳ ಹತ್ರನೇ ಕೈ ಒಡ್ಬೇಕು, ಅವಳಂತೂ ಕೊಡೋದಿಲ್ಲ. ಆದ್ರೆ ಅವಳ ಲೈಫ್ನ ಹೆಂಗ್ ಎಂಜಾಯ್ ಮಾಡ್ತಾಳೆ ಗೊತ್ತಾ? ಸ್ಪ್ರೇ ಸ್ಪೇನಿಂದಾನೇ ಬರಬೇಕು, ಸೋಪು ಸ್ವಿಟ್ಜರ್ಲ್ಯಾಂಡಿಂದಾನೇ ಬರಬೇಕು, ಆಯಿಲು ಕೇರಳದೇ ಆಗಬೇಕು.
ನೀವ್ ಕೇಳ್ತಾ ಇದ್ದೀರಾ radio Mirchi ninety eight point three F M. ನಿಮ್ಮ ನೆಚ್ಚಿನ ಸೌಂದರ್ಯ ಲಹರಿ ಕಾರ್ಯಕ್ರಮಕ್ಕೆ ಸ್ವಾಗತ.
ಹ್ಮ್
ಇನ್ನು ಕೆಲವೇ ಕ್ಷಣಗಳಲ್ಲಿ ಕಲ್ಯಾಣ್ಜಿ ಆನಂದ್ಜಿ ಅವರು ನಮ್ಮೊಂದಿಗಿರ್ತಾರೆ. ಅವರೊಂದಿಗೆ ಮಾತನಾಡಲು ಡಯಲ್ ಮಾಡಿ nine nine eight six nine eight three nine eight three.
Hello, ನಾನು ರಾಜಮಂಡ್ರಿ ರಾಜಲಕ್ಷ್ಮಿ ಮಾತಾಡ್తుంಡను.
ಓ ನಮಸ್ಕಾರ ರಾಜಮಂಡ್ರಿ ರಾಜಲಕ್ಷ್ಮಿ ಅವರೇ, ಮಾತಾಡಿ.
ನಾನು నా హీరో ఆనంద్ జట్లో మాట్లాడాలి.
ಮಾತಾಡೋರಂತೆ. ಪ್ರತಿದಿನ ನಮ್ಮ ಕಾರ್ಯಕ್ರಮನ ಕೇಳ್ತಿರಲ್ಲ,
ಹಾ ಹಾ ಕೇಳ್తుండను ಕೇಳ್తుండను, ತಪ್ಪದೇ ಕೇಳ್తుండను.
ನಿಮ್ಮ ಸೌಂದರ್ಯನ ಕಾಪಾಡ್ಕೊಳ್ಳೋಕೆ ಪ್ರತಿದಿನ ನಾವು ಕೊಡೋ ಟಿಪ್ಸ್ ನ ಫಾಲೋ ಮಾಡ್ತಾ ಇದೀರಲ್ಲ,
ಹಾ ಹಾ ಎಸ್ ಎಸ್ ಎಸ್.
ಈಗ ಮಾತಾಡಿ ನಿಮ್ಮ
ಏನ್ ನೋಡ್ತಾ ಇದೀಯಾ ಮಾವ?
ಬೇಡ ಕಣಯ್ಯ, ಹೇಳಿದ್ರೆ ಕೇಳಬೇಕು.
ಅಯ್ಯೋ ಯಾಕ್ ಮಾವ ಬೇಡ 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 ಅಂತೀಯಾ? ಯಾಕ್ ಮಾವ?
ನೀನ್ ನೋಡೋ ಅಂತದ್ದಲ್ಲ.
ಅಂತದೇನಿದೆ ಅಲ್ಲಿ?
ನಿಮ್ಮ ಅತ್ತೆ ಸ್ನಾನ ಮಾಡ್ತಾ ಇದ್ದಾಳೆ ಕಣಯ್ಯ.
ಆ ಕಟ್ಕೊಂಡ್ ಹೆಂಡತಿ ಸ್ನಾನ ಮಾಡುವಾಗ ಕಿಂಡಿಯಿಂದ ಇಣಕ್ ನೋಡೋ ಕಂತ್ರಿ ಕಚಡ ಗಂಡ ಅಂತ ಯಾರಾದ್ರೂ ಇದ್ರೆ?
ನಾನೇ.
ಹೌದು.
ಅಪರಾವ್
అయ్యయ్యే, ఇది వేరే వచ్చిందే. హలో, అయ్యయ్యో sorry. Yes, Apparao son of Rajahmundry Rajarao speaking.
దొంగ సచ్చినాడా?
అక్క ఏమక్క?
ఒరేయ్, ఎల్లిపోయినావురా?
అదే ನಾನು కళ్యాణ్జీ ఆనంద్జీతో ఉన్నానక్క.
అవునా?
ಹೌದಕ್ಕ, నీకోసం అదేనో క్రీము రెడీ చేస్తా ఉన్నారు.
ఓకే ఓకే ఓకే, నా కంద, నా బంగారు, నువ్వు తక్ಕೊಂಡ್ರಾರ.
ರಾಜು, ರಾಜಿ, ರಾಜಲಕ್ಷ್ಮಿ, ಆ, ಆ.
ಅಯ್ಯೋ,
ಬುದ್ಧು ನಮ್ಮಕ್ಕ ಕಡಲೆ ಇಟ್ಟು.
ನನ್ಗೊಬ್ಳೇ ಮಗಳು, ಅವಳೇ ಕಾವ್ಯ. ಯಾವುದೋ ಕೋಪದಲ್ಲಿ ಮನೆ ಬಿಟ್ಟು ಹೋಗಿದ್ದಾಳೆ. ಅವಳನ್ನ ಹುಡುಕಿ ಸ್ವಲ್ಪ ಹಣ ಕೊಟ್ರೆ
ನಮ್ಮ ಮನೆ ಮರ್ಯಾದೆ ಮರ್ಚಿపోయి ಅವಳು ಯಾರೋ ಮೈ ಕೈ ಕಲ್ಲೆ ಅನ್ನೇ ಮದುವೆ ಮಾಡ್ಕೊಂಡು ಓಡಿ ಹೋಗ್ಬಿಟ್ಲು. ಅವಳಿಗೆ ನಾನು ಒಂದು ಕಾಸು ಕೂಡ ಕೊಡೋದಿಲ್ಲ, ಕೊಡೋದಿಲ್ಲ, ಕೊಡೋದಿಲ್ಲ.
ಪಾಪ.
ನನ್ನ ಮದುವೆ ಮಾಡ್కొని పది ವರ್ಷం అయింది, ఒక పాప కూడా లేదు, ఒక పీపి కూడా లేదు.
ಅತ್ತೆ
ఎవడ్రా వాడు కత్తే?
ಅತ್ತೆ, ಸ್ವಲ್ಪ ಪಾಕೆಟ್ ಮನಿ ಬೇಕಾಗಿತ್ತು.
పాకెట్టే లేదు, మనీ ఎలా?
ಕರೆಕ್ಟ್ ಆಗಿ ಕೇಳಿದೆ ಅಕ್ಕ, ಕರೆಕ್ಟ್ ಆಗಿ ಕೇಳಿದೆ. ಯಾಕಪ್ಪ ಊಟ ತಿಂಡಿ ಕಾಫಿ ಟೀ ಹಾಲು ಬೋರ್ನ್ವಿಟಾ, ಇರಕ್ ಜಾಗ, ಮಲಗಕ್ ಬೆಡ್, ಎ ಸಿ, ಅದು ಓಸಿ, ಟಿವಿ ಬೇರೆ, ಇಪ್ಪತ್ನಾಲ್ಕು ಗಂಟೆ ಫ್ಯಾಮಿಲಿ ಪಿಕ್ಚರ್ ನಡೆದು ಟ್ರಿಪಲ್ ಎಕ್ಸ್ ಪಿಕ್ಚರ್ ವರೆಗೂ ಫ್ರೀ. ಇನ್ ಯಾಕಪ್ಪ ದುಡ್ಡು ನಿನಗೆ?
ఎందుకప్ప?
ಏಯ್, ನೀವೆಲ್ಲ ಸೇರ್ಕೊಂಡು ನಮ್ಮ ಅಕ್ಕನಿಗೆ ಏ ಮಾಡಿಸ್ಬೇಕು ಅಂತ ಮಾಡಿದಿರಲ್ಲ. ನಾನಿರೋ ತನಕ ನಮ್ಮ ಅಕ್ಕನಿಗೆ ಯಾರು ಮೋಸ ಮಾಡೋಕ್ಕಾಗಲ್ಲ ಕಣೋ.
ನಿನ್ನೊಬ್ಬನ್ ಬಿಟ್ಟು.
ಅಕ್ಕ, ಕಲ್ಯಾಣ್ಜಿ ಆನಂದ್ಜಿ కోసం.
అయ్యో, నా రాజా, నా బంగారు.
Thank you. Andhra buyer only fifty thousand,
ಅಯ್ಯೋ,
ఓ క్యాష్ చెక్క Cash.
only cash.
ತುಂಬಾ ಕಾಸ್ಟ್ಲಿ. ವರ್ಕೌಟ್ ಆದ್ರೆ ನಿಮ್ ಯೋಗ, ಆಮೇಲೆ ಲಂಡನ್ ಅಲ್ಲೇ ಮ್ಯಾರೇಜು, ಪ್ಯಾರಿಸ್ ಅಲ್ಲೇ ಹನಿಮೂನ್.
ಯಾರ್ರೀ ನೀವು? ನಾನ್ ಡೀಪ್ ಆಗಿ ಸೈಟ್ ಹೊಡಿತಾ ಇದ್ರೆ ಸಂಬಂಧನ ಇಲ್ಲದೆ ಎಂಟ್ರಿ ಕೊಡ್ತಾ ಇದ್ದೀರಾ? ಏನದು?
ಬುಲೆಟ್ ಬಸ್ಸು, ಲಬ ಲಬ ಫೈನಾನ್ಸ್ ಕಂಪನಿ ಮ್ಯಾನೇಜಿಂಗ್ ಡೈರೆಕ್ಟರ್.
ನನ್ನ ಹತ್ರ ನಿಮ್ಗೇನ್ರಿ ಕೆಲ್ಸ?
ಲವ್ ಶುರುವಾಗೋಯ್ತಲ್ಲ ಬಾಸು, ಇನ್ಮೇಲ್ ನಿಮಗ್ ಬೇಕಲ್ಲ ಕಾಸು, ಯಾರ್ ಕೊಡ್ತಾರೆ? ನಾನೇ ಕೊಡ್ಬೇಕು. ಬ್ಯಾಂಕ್ ಇಂಟ್ರೆಸ್ಟ್.
ಹಲೋ, ವಾಪಸ್ ಎಲ್ಲಿಂದ ಕೊಡ್ಲಿ? ನನ್ನ ಹತ್ರ ದುಡ್ಡೇ ಇಲ್ಲ.
ಜಮೀನ್ದಾರ್ ಸದಾನಂದ ಮೂರ್ತಿ ಏಕಮಾತ್ರ ಪುತ್ರ ನೀವು.
ಗೊತ್ತಾ?
ನಿಮ್ಗಲ್ದೆ ಯಾರು ಕೊಡ್ಬೇಕು ಫೈನಾನ್ಸು? ನಾವು.
ಯಾವ ಇದೇನೆ ಬರ್ತಿದಂಗೆ ನನ್ನ ಜಾತಕನೇ ಬಿಚ್ಚಿಡ್ತಾ ಇದೀಯಾ?
ಎಸ್ ಬಾಸು, ನಾನ್ ಎಲ್ರಿಗೂ ಫೈನಾನ್ಸ್ ಮಾಡಲ್ಲ, ಓನ್ಲಿ ಫಾರ್ ಅಡಲ್ಟ್ಸ್, ಲವರ್ಸ್, ಪ್ರಣಯದ ಪಕ್ಷಿಗಳು.
ಆ ಪ್ರಣಯದ ಪಕ್ಷಿಗಳ?
ಬಾಸು, ನಮ್ ದೇಶದಲ್ಲಿ ಎಂಬತ್ತೈದು ಪರ್ಸೆಂಟ್ ಲವ್ ಫೇಲ್ಯೂರ್ ಆಗುತ್ತೆ. ಯಾಕಂದ್ರೆ ಪ್ರೇಮಿ ಮನ್ಸಲ್ಲಿ ಆಸೆ ಇರುತ್ತೆ, ಆದ್ರೆ ಜೇಬಲ್ಲಿ ಟಿಂಗ್ ಟಿಂಗೇ ಇರಲ್ಲ.
ನಂಗ್ ಜೇಬೇ ಇಲ್ಲ.
ಅದಕ್ಕೆ ನಾನಿದ್ದೀನಲ್ಲ ಬಾಸು. ಜಸ್ಟ್ ಇದ್ರಲ್ಲೊಂದು ಆಟೋಗ್ರಾಫ್.
ಆ
ಈಗಿನ ಕಾಲದ ಹುಡುಗಿರಿಗೆ ಅವ್ರವ್ರು ಇಷ್ಟಪಟ್ಟಿದ್ನ ಈಸ್ಕೊಡ್ತಾ ಇರ್ಬೇಕು, ಆವಾಗ್ಲೇ ಇಂಪ್ರೆಸ್ ಆಗೋದು.
ಓಹೋ,
ಅದಕ್ಕೆ ನಾನು ನಿಮ್ಮಂತವ್ರ ಹಿಂದೇನೇ ಇರ್ತೀನಿ. ಏನಿಲ್ಲ, ಜಸ್ಟ್ ಇದಕ್ಕೊಂದು ಸೈನ್ ಮಾಡಿ, ಆ ಹುಡುಗಿಗೆ ಏನೇನ್ ಬೇಕೋ ಎಲ್ಲಾ ಇಸ್ಕೊಡಿ.
ಆ
ವರ್ಕೌಟ್ ಆಯ್ತಾ ನಾನೇ ತಾಳಿ ಕೊಡಿಸ್ತೀನಿ, ಮದುವೆ ಮಾಡ್ಕೊಳ್ಳಿ, ಎಂಜಾಯ್ ಮಾಡಿ. ಆಮೇಲೆ ಲೈಫ್ ಎಲ್ಲ ಸೆಟ್ಲ್ ಆದ್ಮೇಲೆ ನಾನ್ ಕೊಟ್ಟಿರೋ ದುಡ್ಡನ್ನ ರೀಫಂಡ್ ಮಾಡಿ. ಹೇಗಿದೆ ಬಾಸು?
ಮೀಸೆ. ಈ ಡೀಲು ಡಿಫ್ರೆಂಟ್ ಆಗಿದೆ. New thought, I like it.
Take it.
Give it. And this is for you.
Thank you.
Hi, ನನ್ನ ಹೆಸರು ಮೋಹನ್ ಸುಂದರ್ ಅಂತ. ಜನ ನನ್ನ ಪ್ರೀತಿಯಿಂದ ಮೋನಿ ಅಂತ ಕರೀತಾರೆ. <laughs> ಅಪ್ಪ ಅಮ್ಮ ಎಲ್ಲ ಯಾರೂ ಇಲ್ಲ, ಕೋಟಿಗಟ್ಟಲೆ ಆಸ್ತಿ ಇದೆ. ಬ್ರೇಕ್ಫಾಸ್ಟ್ ಇಲ್ಲಿ ಮಾಡಿದ್ರೆ ಲಂಚ್ ಲಂಡನ್ನಲ್ಲೇನೆ. ದಿನಕ್ಕೊಂದು ಕಾರು, ಗಂಟೆಗೊಂದು ಊರು, ಆಳು ಕಾಳುಗಳಿಗೆಲ್ಲ ಲೆಕ್ಕನೇ ಇಲ್ಲ ಬಿಡಿ. <laughs> ನಾನು ಲೈಫಲ್ಲಿ ಯಾರನ್ನೂ ಲವ್ವೇ ಮಾಡಿರ್ಲಿಲ್ಲ, ಯಾಕೆಂದ್ರೆ ನನ್ನ ಮನ್ಸಿಗೆ ಯಾರು ಇಷ್ಟನೇ ಆಗಿರ್ಲಿಲ್ಲ. But I like you. ಹಾಗಂತ email, S M S, love letters ಅಂತ ಟೈಮ್ ವೇಸ್ಟ್ ಮಾಡಕ್ ನಂಗೆ ಇಷ್ಟ ಇಲ್ಲ. I love straight approach. <laughs> ನಿಮ್ಗೆ ಇಷ್ಟ ಆಗಿದ್ರೆ ಹೇಳಿ, ಮೂರ್ ತಿಂಗಳು ಲವ್ ಮಾಡ್ತೀನಿ, ನಾಲ್ಕನೇ ತಿಂಗಳು ಮದುವೆ ಆಗ್ತೀನಿ, ಅಲ್ಲಿಂದ ಕರೆಕ್ಟಾಗಿ ಒಂಬತ್ತನೇ ತಿಂಗಳು ನಿಮ್ ಕೈಗೊಂದು ಮಗು ಕೊಡ್ತೀನಿ. What you say?
ಚಿಂದಿ.
ಆ ಇಲ್ಲೇ ಅವನೇ ಹೆಗ್ಣ. ಅಯ್ಯೋ, ಹಲೋ.
ಹಲೋ ನೆಟ್ವರ್ಕ್ ಸಿಗ್ತಾ ಇಲ್ಲ ಇರು ಗುರು.
ಹಲೋ, ಪಕ್ಕದಲ್ಲಿ ಟವರ್ ಐತೆ, ತಿರುಗಿ ನೋಡು ಗುರು.
ಏನ್ ಗುರು ಇದು?
ನಿನ್ನ ಅಕೌಂಟ್ ಬಿಲ್ಲು ಅದೇ ನೀನ್ ಪ್ಯಾರ್ ಕೊಟ್ಟಿದ್ದು.
ಓಹೋ, ಆ
Mobile, laptop, jewels, car, flat, costume, cinema, ಕಾರ್ಗೆ diesel, petrol, credit card, pizza, K F C, mall, ಒಂದ್ ಕೋಟಿ ಐವತ್ತೆಂಟು ಲಕ್ಷ ಅಮ್ಮ.
ಓಹೋ ಓಹೋ okay.
ಸಿಂಪಲ್ ಆಗಿದೆ, ಸೆಟ್ಲ್ ಮಾಡ್ಬಿಡು.
ಜುಜುಬಿ
ಆ ಜುಜುಬಿನ ಇವತ್ತು ಕೊಟ್ಬಿಡು, ನಾಳೆಯಿಂದ ಫ್ರೆಶ್ ಅಕೌಂಟ್ ಓಪನ್ ಮಾಡೋಣ.
ಯೋ, ನಿನ್ ಕಡೆ ಕಾಸು ಕೊಡೋದ್ರೆ ಎಲ್ಲಿಂದ ಕೊಡೋದು?
ಏನು ಅವಾಜು, ಏನು ಅವಾಜು, ಏನು ಅವಾಜು?
ಅವ ಅವ
ಮರ್ಯಾದನ ಕಾಸು ಕೊಡು.
ಯೋ, ನನ್ನ ಹತ್ರ ಇಲ್ಲ ಕಣಯ್ಯ.
ನಾನ್ ಬಿಡಲ್ಲ ಕಣಯ್ಯ. ಏಯ್, ನಿನಗೆ ಅವಳು ಸಿಕ್ಕಿದ್ಲು, ಅವಳಿಗೆ ನೀನ್ ಸಿಗ್ದೆ, ಸೆಂಟ್ರಲ್ ನನಗೇನ್ ಸಿಕ್ಕಿದ್ದು?
ಸಾಕಾತ್ ಕಣೋ, ಆದ್ರೂ ಮೂರ್ ತಿಂಗಳಲ್ಲಿ ಅಂತ ಹುಡುಗಿನ ಪಟಾಯಿಸಿದೆಯಲ್ಲ. ವಾ ವಾ.
ಅಕ್ಕ ಫಸ್ಟ್ ನನಗ್ ಕೊಡಕ ಅಕ್ಕ.
ಸೋದರಿ, ಸೋದರಿ.
ಏನಣ್ಣ ನೀನು ಎಲ್ಲ ಹೊಟ್ಟೋಗಿದ್ದೆ? ನಾನು ಒಬ್ಳೆ ಸುಡ್ಬೇಕು ಕೊಡ್ಬೇಕು, ಒಂದಷ್ಟು ಕೆಲ್ಸ, ಅದ್ರ ಮೇಲೆ ಇವತ್ ಗಿರಾಕಿಗಳು ಬೇರೆ ಜಾಸ್ತಿ.
ಆ ಮೋನಿನ್ ಹುಡ್ಕೊಂಬರಕ್ ಹೋಗಿದ್ದಮ್ಮ.
ಹ್ಮ್, ಸಿಕ್ಕದ್ನಾ?
ಅವನೆಲ್ಲಮ್ಮ ಸಿಗ್ತಾನೆ, ಕಪ್ಪೆ ಜಿಗ್ದಂಗ್ ಜಿಗ್ದು ಬಿಟ್ಟ.
ನನಗ್ ಸಿಕ್ಕದ.
ಎಲ್ಲಿ ಎಲ್ಲಿ ಎಲ್ಲಿ?
ಅಲ್ ನೋಡು.
ನಾನು ಅವಳು ತಬ್ಕೊಂಡಾಗೆಲ್ಲ ಒಂಥರ ಫ್ರೇಗ್ರೆನ್ಸ್ ಬರುತ್ ಕಣೋ. ಅದೇ ಅದೇ ಹ್ಮ್ ಈ ಬಜ್ಜಿ ಬೋಂಡ ಅಂಗಡಿಲೆಲ್ಲ ಬರುತ್ತಲ್ಲ,
ಓ, ಸೀದೆಣ್ಣೆ ವಾಸನೆ.
ಯಾ ಎಕ್ಸಾಕ್ಟ್ಲಿ ಅದೇ ತರ ಪರ್ಫ್ಯೂಮು.
ಅಣ್ಣ, ಎಲ್ಲಿಗೆ ಹೋಗ್ತಿದ್ಯಾ?
ಅವನ್ ಕೈ ಕಾಲ್ ಮುರಿದು ಸೂಪರ್.
ಬೇಡ ಅಣ್ಣ, ಏನೇ ಆಗಿರ್ಲಿ ಅವ್ರು ನಿನ್ ಭಾವ, ನಾಳೆ ನನ್ ಕೈ ಹಿಡಿಯೋರು.
ಅದಕ್ಕೆ ನಮ್ಮ ಸ್ವಲ್ಪ ಮಾಂಜ ಕೊಟ್ಟಿ ಲಕ್ ಮಾಡೋಣ ಅಂತ.
ಹಂಗ್ ಮಾಡೋರ್ ಹೆದರ್ಕೊಂಡ್ ಓಡೋಟೋದ್ರೆ?
What can I do?
ನೀನು ಅಂಗಡಿ ನೋಡ್ಕೋ, ನಾನ್ ಅವ್ರು ನೋಡ್ಕೋತೀನಿ. ಹ್ಮ್.
ಯಾರೇ ಜೋಡಿಯ ಜೋಡಿಯ ಆತಾಳಿ ಸ್ವಾಮಿ.
ಸ್ವಾಮಿ ಕೊಡಿ. ನಿಮ್ಮ ಹತ್ರ ತಗೊಳಲ್ಲ, ನಿಮ್ ತಂಗಿ ಹತ್ರ ತಗೋತೀನಿ.
ಎಕ್ಸ್ಕ್ಯೂಸ್ ಮೀ, ತಗೊಳ್ಳಿ.
ನಾನು ಆರ್ಡರ್ ಮಾಡಿಲ್ಲ.
ಇಲ್ಲ, ನಿಮ್ಗಲ್ಲ, ಅಲ್ಲಿ ಪಿಂಕ್ ಶರ್ಟ್ ಅಲ್ಲಿ ಇದಾರಲ್ಲ ಅವ್ರಿಗೆ.
ಏನೋ ಮೂಸ್ತಾ ಇದ್ಯಾ?
ಲೋ ನಾಣಿ, ಇಲ್ಲೂ ಅದೇ ಬೋಂಡ ವಾಸನೆ ಬರ್ತಾ ಇದೆ ಕಣೋ.
ಆ ಉಯ್,
ತಗೊಳಪ್ಪ, ನಿನಗೆ ಯಾರೋ ಸ್ಪೆಷಲ್ ಆಗಿ ಕೊಟ್ರು.
ಏನ್ ಡೀಪ್ ಲವ್ ನಿಂದು, ನೆನ್ಸ್ಕೋತಿದ್ದಾಗೆ ಬಂದ್ಬಿಡ್ತು.
ಲೇ ಬಸವಾ, ನೋಡ್ಲಾ ಇವ್ನ್ ಕಾರ್ ವಾಪಸ್ ತಗೊಂಡೋಗ್ತಾನಂತೆ, ಕಾಸಂತೆ ಕೊಟ್ ಕಳ್ಸ್ಲಾ ಇವನ್ಗೆ.
ಓ, ಇದೇ ಆಗೋಯ್ತಪ್ಪ.
ಅಣ್ಣ ಒಂದೆರಡು ಬಜ್ಜಿ ಕೊಡೋಣ.
ತಗ ಮಡಿಕ. ಕಾರ್ ಕಳ್ಸ್ಬಿಟ್ಟೆ, ಫ್ಲಾಟ್ ವಾಪಸ್ ಕೊಟ್ಟೆ, ಮೊಬೈಲು, ಲ್ಯಾಪ್ಟಾಪ್, ನಿನಗ ಅವನ್ ಏನೇನ್ ಕೊಡ್ಸಿದ್ನೋ ಅಷ್ಟು ವಾಪಸ್ ಕೊಟ್ಟೆ, ಅಷ್ಟು ದುಡ್ಡ ನೀನ್ ಅಕೌಂಟ್ ಜಮಾ ಮಾಡಿದೀನಿ.
ಮೊದ್ಲು ಅವನು ನಾನ್ ನನ್ನ ಅಕೌಂಟಿಗೆ ಜಮಾ ಮಾಡ್ಸು.
ಮಾಡಿಸ್ತೀನಿ. ಅವ್ನ್ ನಿನ್ನ ಡೀಪ್ ಆಗಿ ಲವ್ ಮಾಡ್ತಾವನೆ, ಮದ್ವೆನೂ ಮಾಡಿಸ್ತಾನೆ. ಈ ಬುಲೆಟ್ ಬಸ್ಸು.
ನಾಣಿ, ಇದೇ ತರ ಕಾರು, ಇದೇ ಬ್ರ್ಯಾಂಡ್ ಅವಳು ಕೊಡಿಸ್ತೆ ಕಣೋ. ಈಗ ಹೊಟ್ಟೆ ಉರಿತಾ ಇದೆ.
ಚಿಂತೆ ಮಾಡ್ಬೇಡ ಕಣೋ, ಇದು ತಿನ್ನೋ ಸರ್ ಹೋಗುತ್ತೆ.
ನಾನೇನೋ ಸರಿ ಹೋಗ್ತೀನಿ ನೋಡೋ. ನನ್ನ ದಡಿಂಗ್ ಎದ್ರುಕೊಂಡು ಓಡ್ ಬಂದೆ. ನೀವಿಬ್ರು ಯಾರಿಗೆ ಎದ್ರುಕೊಂಡು ಓಡ್ತಾ ಇದ್ರಿ?
ನಿಂದು ಬ್ಯಾಡ್ ಸ್ಟೋರಿ, ನಮ್ಮದು ಸ್ಯಾಡ್ ಸ್ಟೋರಿ ಕಣೋ.
ಅಂತದೇನಾಯ್ತು?
ನಿನಗೆಲ್ಲ ಗೊತ್ತಲ್ಲ, ನಾ ಇಬ್ರು ಬೆಳೆದಿದ್ ಒಂದೇ ಊರು.
ಹೌದು.
ಅಪ್ಪ ಅಮ್ಮ ಇಲ್ಲ, ವಿದ್ಯಾಭ್ಯಾಸ ಢಮಾರು, ಲೈಫಲ್ಲಿ ಏನ್ ಟ್ರೈ ಮಾಡಿದ್ರು ಢಮಾರು.
ಸರಿ.
ಇವನೊಂದ್ ಬಿಸ್ನೆಸ್ ಟ್ರೈ ಮಾಡ್ದ ಅದು ಢಮಾರು. ಇದೆಲ್ಲ ಸಾಲದು ಅಂತ ಇವನು ಒಬ್ಬ ಚಿಕ್ಕಪ್ಪ. ಆ ಕಟುಕ ಅವನು ತಲೆ ಕೆಟ್ಟಾಗಲ್ಲ ನಮ್ಮಿಬ್ರು ತಲೆನ ಕೈ ಮಾತ್ರ ಕಡ್ದು ಬಿಡೋನು.
ಉದ್ಯೋಗಂ ಪುರುಷ ಲಕ್ಷಣಂ ಅಂತಾರೆ. ಗಂಡ್ಸಾದನು ದುಡ್ಕೊಂಡ್ ಬಂದ್ ತಿನ್ಬೇಕು.
ತಿಂದ್ಬಿಟ್ಟು ದುಡಿದ್ರೆ ಏನಾಗತ್ತೆ ಚಿಕ್ಕಪ್ಪ?
ಗೊಬ್ಬರ ಆಗುತ್ತೆ.
ಅದರಿಂದ ದುಡ್ಡು ಬರುತ್ತೆ ಕಣೋ. ಒಂದ್ ಲೋಡು ಹನ್ನೆರಡು ಸಾವಿರ ರೂಪಾಯಿ ಅಂತೆ.
ಆ ಈಗ ಅದನ್ನೇ ಮಾಡ್ತಿರೋದು ದಿನಲ್ಲಿ.
ಕತ್ತರಿಸ್ಬಿಡ್ತೀನಿ. ಸೋಮಾರಿಗಳ.
ಹ್ಮ್,
ನಾನ್ ಬೆಂಗಳೂರಿಗೆ ಬಂದಾಗ ಬರೀ ಕೈನಲ್ಲಿ ಬಂದಿದ್ದೆ. ಕೊಡ ಇಲ್ಲಿ.
ತಗೊಳ್ಳಿ,
ಎಲ್ಬಿಟ್ಟೆ?
ಒಳಗ್ ಬಿಟ್ಕೊಂಡ್ರಿ.
ಏಯ್, ಮಾತ್ ನೆಲ್ಬಿಟ್ನೋ?
ಅದೇ ಬೆಂಗಳೂರಿಗೆ ಬರೀ ಮೈಯಲ್ಲಿ ಬಂದೆ ಅಂತ ಹೇಳ್ತಿದ್ರಿ.
ಏಯ್, ಬರೀ ಕೈಯಲ್ಲಿ.
ಬರೀ ಮೈ ಅಲ್ವಾ?
ಆ, ನನಗೆ ಬೆಂಗಳೂರಿನಲ್ಲಿ ಎಷ್ಟೊಂದು ಮರ್ಯಾದೆ ಇದೆ. ಹೋದ್ ಕಡೆ ಎಲ್ಲ ಟಾಟಾ ಮಾಡ್ತಾರೆ, ವಿಶ್ ಮಾಡ್ತಾರೆ.
ಎಲ್ಲಿ?
ಬೀದಿಲಿ.
ಓಹೋ,
ಗಂಡ್ಸಾದವನು ದುಡ್ಡು ತಿನ್ಬೇಕು.
ಎಲ್ ದುಡಿಯೋದು? ಕೆಲ್ಸ ಯಾರು ಕೊಡ್ತಾರೆ?
ಹಾ, ಬೆಂಗಳೂರಿನಲ್ಲಿ ಇವತ್ತು ನಿಯತ್ತಾಗೂ ಬದುಕ್ಬೋದು. ಅಲ್ಲಿ ನೋಡು, ಆಯ್ಕೊಂಡು ಆಯ್ಕೊಂಡು ಬೀದಿನಲ್ಲಿ ಜೀವನ ಮಾಡ್ತಿಲ್ವಾ?
ಅಂದ್ರೆ ನಾನು ಈ ತರ ಬದುಕ್ಬೇಕಾ? ಏಯ್, ನಿಮ್ ಚಿಕ್ಕಪ್ಪ ನನ್ ರೇಂಜ್ ಗೊತ್ತಾಗ್ತಿಲ್ಲ ಕಣೋ. I am genius, ಅವ್ನು ಗೊತ್ತಾಗ್ತಿಲ್ಲ.
ಏಯ್ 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 ರಮ್ಮಿ ರಮ್ಮಿ ನಿಂತ್ಕೊಳ, ನನ್ ಮಾತ್.
ಏಯ್, ಹಂಗಿದ್ಮೇಲೆ ಕತ್ತೆ ಕಾಯ್ತೀಯೇನೋ?
ಏನ್ ಚಿಕ್ಕಪ್ಪ ಇಷ್ಟು ಚೀಪಾಗಿ ಮಾತಾಡ್ತೀಯ ನೀನು? ಸ್ವಲ್ಪ ರೇಂಜ್ ಚೇಂಜ್ ಮಾಡು.
ಆಯ್ತಪ್ಪ, ದನ ಕಾಯ್ತೀಯೋ?
ಅಲ್ಲ, ನನಗೇನದು ಅವಮಾನ ಅಂತ ಅನ್ನಿಸ್ತಾ ಇಲ್ಲ.
ಒಂದ್ ಹಸು ಕೊಡಿಸ್ತೀನಿ, ಲಕ್ಷ್ಮಿ ಅಂತ ಅದ್ರ ಹೆಸರು.
ಹಾ ಹಾ
ಒತ್ತೊತ್ತಿಗೆ ಒತ್ತೊತ್ತು ಲೀಟರ್ ಹಾಲು ಕೊಡುತ್ತೆ. ಆ ಬ್ಯಾಂಕ್ ಮ್ಯಾನೇಜರ್ ನನಗೆ ಗೊತ್ತಿದ್ದಾನೆ, ಹೇಳಿ ಸಾಲ ಕೊಡಿಸ್ತೀನಿ.
ಹಾ ಹಾ ಹಾ
ನೀನ್ ಜಾಣ ಆದ್ರೆ ಒಂದ್ ವರ್ಷದಲ್ಲಿ ಇನ್ನೂ ನಾಲ್ಕು ಹಸುಗಳನ್ನ ಕೊಂಡ್ಕೋಬಹುದು. ಲೋ ವೆಂಕಟೇಶ, ಆ ಚಾಮರಾಜಪೇಟೆನಲ್ಲಿ ಒಂದು ಹಸು ಇದೆ ಲಕ್ಷ್ಮಿ ಅಂತ ಮಾರ್ತಾರೆ ಅಂದೆ, ಅದ್ರ ಅಡ್ರೆಸ್ ಏನಾ?
ಏನಣ್ಣ? ನಂಬರ್ ತರ್ಟೀನ್ ಸೆಕೆಂಡ್ ಕ್ರಾಸ್ ಅಣ್ಣ.
ಓ ಸರಿ ಕಣ.
ಕರೆಕ್ಟಾ? ಇದೇ ಬಿದ್ದಿನ? ಹ್ಮ್ ಹ್ಮ್.
ನಮ್ ಲಕ್ಷ್ಮಿನ ಯಾರೋ ವ್ಯಾಪಾರ ಮಾಡಕ್ ಬರ್ತೀನಿ ಅಂದ್ರು.
ನಂಬರ್ ತರ್ಟೀನ್ ಕಾಣ್ತಾ ಇದೆ ಅಲ್ಲಿ.
ಹಾ, ನಂಬರ್ ತರ್ಟೀನ್ ಇರೋದು ಆ ಕಡೆನೆ, ನಾವ್ ಹೋಗ್ಬೇಕಾಗಿರೋದು ಈ ಕಡೆ.
ಹಾ, ಅದೇ ಯಾಕೆ
ನಂಬರ್ ತರ್ಟಿ ನನಗ್ ಗೊತ್ತಿಲ್ವಾ? ಬಾ.
ಚಿಕ್ಕಪ್ಪ? ಅವನು ನಂಬರ್ ತರ್ಟೀನ್ ಅಂತಂದ.
ಬೇಕುಪ್ಪ, ಬೇಕಿತ್ತ ನಿನ್ಗೆ? ನಂಬರ್ ತರ್ಟಿ ನನಗ್ ಗೊತ್ತಿದೆ, ಬಾ.
ಚಿಕ್ಕಪ್ಪ ಚಿಕ್ಕಪ್ಪ, ಆ ಮನುಷ್ಯ ಕೈ ಬೀಸ್ತಾ ಇದ್ದಾನೆ.
<laughs> ನನಗೆ ಅಷ್ಟೊಂದು ಪಾಪ್ಯುಲಾರಿಟಿ ಇದೆ ಕಣೋ. ಬೆಂಗಳೂರಿನಲ್ಲಿ ಬೀದಿ ಬೀದಿಯಲ್ಲಿ ಸಿಗ್ತಾರಲ್ಲ, ನನಗೆ ಕೈ ಬೀಸ್ತಾರೆ. ಬೀಸಿದ ಕಡೆ ಎಲ್ಲ ಹೋಗಕ್ಕಾಗಲ್ಲ, ನಾನ್ ಕರ್ದ ಕಡೆ ಬಾ.
ಎಲ್ಲ ಸುಸೂತ್ರವಾಗಿ ನಡೆದ್ರೆ ನೂರು ತೆಂಗಿನಕಾಯಿ ಹೊಡಿತೀನಿ. ಲೇ ಅಂಬುಜ, ಗಂಡಿನ ಕಡೆಯವರು ಬರೋ ಹೊತ್ತಾಯ್ತು, ಬೇಗ ಲಕ್ಷ್ಮಿ ರೆಡಿ ಮಾಡು.
ಬನ್ನಿ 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 ಬನ್ನಿ. ನಮಸ್ಕಾರ ನಮಸ್ಕಾರ. ಇದೇನಿದು ಅರ್ಧ ಗಂಟೆ ಮುಂಚೆನೆ ಬಂದ್ಬಿಟ್ಟಿದ್ದೀರಾ?
ಗೊತ್ತಿಲ್ವಾ ನಿಮ್ಗೆ?
ಏನು
ತಡವಾಗಿ ಬರೋದು ನಮ್ಗೆ ಅಭ್ಯಾಸ ಇಲ್ಲ.
ತುಂಬಾ ಸಂತೋಷ, ನಮ್ ಬ್ರೋಕರ್ ಎಲ್ಲ ಹೇಳ್ದ.
ಯಾರ್ ಚಿಕ್ಕಪ್ಪ ಬ್ರೋಕರು?
ಅಯ್ಯ ಅದೇ ಕಣ ನಮ್ ಎದುರಂಗಡಿಯೇನೋ, ಯಾರು ಮಧ್ಯಸ್ಥಿಕೆ ವಹಿಸ್ತಾರೋ ಅವ್ರನ್ನ ಬ್ರೋಕರ್ ಅಂತಾರೆ.
ಬನ್ನಿ ಬನ್ನಿ ಬನ್ನಿ.
ನಾವ್ ಹಿತ್ಲ ಕಡೆಯಿಂದ ಬರ್ತೀವಿ.
ಹಿತ್ಲ ಕಡೆಯಿಂದ ಯಾಕೆ?
ಲಕ್ಷ್ಮಿ ನೋಡಕ್ಕೆ.
ಲಕ್ಷ್ಮಿ ನೋಡಕ್ಕೆ ಹಿತ್ಲ ಕಡೆಯಿಂದ ಯಾಕೆ ಬರ್ತೀರಾ? ಹೀಗೆ ಬನ್ನಿ, ಹಾಲಲ್ಲಿ ಕೂತ್ಕೊಳ್ಳಿ, ನಾನೇ ಕರ್ಕೊಂಡ್ ಬರ್ತೀನಿ, ನೋಡಿ ಮಾತಾಡಿ. ಅಂಬುಜಾ,
ಅಯ್ಯೋ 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 ಅಯ್ಯೋ, ನೋಡ್ದೇನೋ ನಾಣಿ ಎಂತ ಸಂಸ್ಕಾರಸ್ಥರು, ಕೊಟ್ಕೆಲ್ಲರೂ ಹೊಸ ನೋಡಕ್ಕೆ ಮುಂದುಗಡೆಯಿಂದಲೇ ಬನ್ನಿ ನಿಂತಿದ್ದಾರೆ.
ನಮಸ್ಕಾರ.
ನೀ ತಿನ್ನಂಗಿಲ್ಲ ಇದನ್ನ.
ಸ್ವಾಮಿ, ಇಷ್ಟು ವರ್ಷದಲ್ಲಿ ನಿಮ್ ತರ ಯಾರು ಉಪಚಾರ ಮಾಡಿರ್ಲಿಲ್ಲ. ನಿಮ್ದು ಚಿನ್ನದಂತ ಮನಸ್ಸು.
ಎಂತ ಮಾತಾಡ್ತೀರಿ? ನಮ್ ಲಕ್ಷ್ಮಿನ ನಿಮ್ ಮನೆಗ್ ಕೊಟ್ಮೇಲೆ ನೀವ್ ನಮ್ ಸಂಬಂಧಿಕರಲ್ವೇ?
ಸಾಕಾದ್ ದೊಡ್ಡ ಮಾತು. ನಿಮ್ ಲಕ್ಷ್ಮಿನ ನಮ್ ಮಗಳ ತರ ನೋಡ್ಕೋತೀವಿ, ಮರ್ತ್ ಬಿಡಿ.
ಏನಂದ್ರಿ?
ಚಿಂತೆ ಬಿಡಿ.
ಅಂಬುಜ, ನಾವು ತುಂಬಾ ಪುಣ್ಯ ಮಾಡಿದೀವಿ ಕಣೆ. ಅವ್ರ ಮಾತು ಕೇಳಿದೀಯಾ?
ಪಾಪ ಚಿಕ್ಕಪ್ಪ, ಹಸುನ ಮಗಳ ತರ ಸಾಕ್ಬಿಟ್ಟಿದ್ದಾರೆ.
ಅಯ್ಯೋ ಪಾಪ.
ಸ್ವಾಮಿ, ಈಗ ವಿಷಯಕ್ಕೆ ಬರೋಣ.
ಏನು
ನಿಮ್ ಲಕ್ಷ್ಮಿ ಸಾಧುನ ಹೊರಟ.
ಏನ್ ಹೀಗೆ ಕೇಳ್ಬಿಟ್ರಿ? ನಾವ್ ಹ್ಯಾಕ್ ಸಾಕಿದೀವಿ ಗೊತ್ತಾ? ಕೂತ್ಕೋ ಅಂದ್ರೆ ಕೂತ್ಕೋಬೇಕು, ಮಲ್ಕೋ ಅಂದ್ರೆ ಮಲ್ಕೋಬೇಕು.
ಮೇವು
ಮೇವಾ?
ಏ ಆಹಾರ.
ಆಹಾರನ ತುಂಬಾ ಲಿಮಿಟ್.
ಅಯ್ಯೋ
ಲಿಮಿಟಾ? ಲಿಮಿಟ್ ಎಲ್ಲ ಮಾಡಬಾರ್ದು, ಚೆನ್ನಾಗಿ ಕೊಡ್ಬೇಕು. ಬೆಳಿಗ್ಗೆ ಒಂದ್ ಬಕೆಟು, ಮಧ್ಯಾಹ್ನ ಒಂದ್ ಬಕೆಟು, ಸಂಜೆಗೆ ಒಂದ್ ಬಕೆಟ್ ಕೊಡ್ಬೇಕು.
ಬಕೆಟ? ಒಡವೆ ಗಿಡವೆ ಎಲ್ಲ ನೀವೇನ್ ಎಕ್ಸ್ಪೆಕ್ಟ್ ಮಾಡ್ತೀರಾ?
ಏ ಅದೆಲ್ಲ ಯಾಕೆ, ಒಂದ್ ತುಂಡು ಹಗ್ಗ ಸಾಕಲ್ವಾ?
ಈಗಿನ ಕಾಲದಲ್ಲಿ ನಿಮ್ಮಂತವ್ರು ಸಿಗೋದು ತುಂಬಾ ಅಪರೂಪ.
ಈಗ ಮೇನ್ ಮ್ಯಾಟ್ರಿಗ್ ಬರೋಣ.
ಹೇಳಿ ಹೇಳಿ.
ನಿಮ್ ಲಕ್ಷ್ಮಿ ಒಂದ್ ಹೊತ್ತಿಗೆ ಎಷ್ಟು ಲೀಟರ್ ಹಾಲು ಕೊಡ್ತದೆ?
ಏ ಅರ್ಥ ಆಗ್ಲಿಲ್ವಾ? Hello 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 hello.
Super ಗುರು. ಆಮೇಲೆ ಏನಾಯ್ತು?
ಆಮೇಲೇನು, ಅದೇ ಸಮಯಕ್ಕೆ ಲಕ್ಷ್ಮೀನ ಹೆಣ್ಣೋಡಕ್ ಬರೋರು ಬಂದ್ಬಿಟ್ರು.
ಬನ್ನಿ ಬನ್ನಿ, ಇದು ಸಂಸ್ಕಾರ ಇರುವಂತ ಫ್ಯಾಮಿಲಿ ಇದು. ಬನ್ನಿ ಬನ್ನಿ, ಇವರು ಹುಡುಗಿ ಅಪ್ಪ, ಇದು ಹುಡುಗಿ, ಇವರು ಹುಡುಗಿ ಅಮ್ಮ.
ಇದು ಸಂಸ್ಕಾರ ಇರೋ ಫ್ಯಾಮಿಲಿನ? ಎಲ್ಲಿ ತಿರುಗು ಈ ಕಡೆ? ನಿನ್ ಮುಖಕ್ಕೆ ಅಯೋಗ್ಯ ಅಯೋಗ್ಯ ತಂದು.
ಯಾವ ಜನ್ಮದ ಶತ್ರುಗಳಯ್ಯ ನೀವು?
ಓದಿಲಿಲ್ವೇನೋ ನಿನ್ಗೆ?
ಓದಿಯೋದೇನ್ ಬಂತು, ನನ್ ಮಗ ಅವಳ ಮೇಲೆ ಬಿದ್ದಿದ ತಕ್ಷಣ ಗೇರ್ ಹಾಕಕ್ ಶುರು ಮಾಡ್ಬಿಟ್ಟ. ಎಲ್ಲ ವರ್ಕೌಟ್ ಆಗೋಯ್ತು ಇವನಿಗೆ.
ಯಾಗೋ ನಾವಿಬ್ರು ಲಡ್ಡು ತಿಂದು ಕಾಪಿ ಕುಡ್ಕೊಂಡ್ಬಿಟ್ಟಿದೀವಿ.
ಹ್ಮ್
ತಾವು ಅಂದ್ರೆ ತಾಂಬೂಲ ಬದಲಾಯಿಸ್ಕೊಂಡ್ಬಿಡೋದು.
ಹ್ಮ್ ಹ್ಮ್ ಏನ್ ಮಾಡ್ತಾ ಇದ್ದಾರೆ ಸಾಹೇಬ್ರು?
ದೊಡ್ಡ ಬಿಸ್ನೆಸ್ ಮಾಡ್ಬೇಕು ಅಂತ ಇದ್ದಾರೆ.
ಏನ್ ಬಿಸ್ನೆಸ್?
ಆ ಇದು
ಹಾ, ಅವ್ರು ಕುರಿ ಹಿಡ್ಕೊಂಡ್ ಬರ್ತಾರೆ, ನೀವು ಕತ್ತರಿಸ್ ಹಾಕ್ತೀರಾ?
ಓ ಸರಿ ಸರಿ,
ನನ್ನ ಮಗಳೇನು ಬೋಟಿ ಕಲಿಜ ತೊಳ್ಕೊಂಡ್ ಕೂತಿರ್ಬೇಕಾ?
ಕರೆಕ್ಟ್ ಆಗಿ ಹೇಳ್ತಾ ಇದ್ದಾರೆ.
ನನ್ನ ಮಗಳನ್ನ ಗಿಣಿ ಸಾಕ್ದಂಗ್ ಸಾಕಿದ್ದೀನಿ ನಾನು.
ನಾನೇನ್ ಕೋತಿ ಸಾಕ್ದಂಗ್ ಸಾಕಿದ್ದೀನ?
ಏ, ಇದ್ರ ಮುಖ ನೋಡಿದ್ರೆ ಹಂಗೆ ಐತೆ.
ಹಾ, ಮುಂದಕ್ಕೆ ಕೇಳಿ.
ಕಣ್ ಮುಚ್ಕೊಂಡು ಹಂಗೆ ಹಿಂಗೆ ಯಾರಿಗೂ ಕೊಡಕ್ಕಿಲ್ಲ ನಾನು. ಏನು ಸರ್ಕಾರಿ ಉದ್ಯೋಗ ಆಯ್ತಾ, ಇಲ್ಲ ಸ್ವಂತ ಮನೆ ಏನಾದ್ರೂ ಆಯ್ತಾ, ಇಲ್ಲ ಸ್ವಂತ ಉದ್ಯೋಗ ಏನಾದ್ರೂ ಆಯ್ತಾ? ಒಟ್ನಲ್ಲಿ ತಿಂಗಳಿಗೆ ಒಂದು ಲಕ್ಷ ರೂಪಾಯಿ ಆದಾಯ ಇರಬೇಕು. ಇದ್ರೆ ಹೇಳಿ, ಮುಂದಿನ ವಾರನೇ ಮದುವೆ ಮಾಡಿಸ್ಬಿಡ್ತೀನಿ. ಹಾ,
ಅಯ್ ಸುಮ್ಮನೆ. ಓ, ನನ್ ಕತೆ ಏನೋ ಕೇಳ್ದೆ, ಇವನ್ ಕತೆ ಕೇಳಲ್ವಾ ನೀನು?
ಹೇಳುವಂತವರಾಗಿ.
<laughs> ಅಂಜಲಿ ಅಂತ ತುಂಬಾ ಚೆನ್ನಾಗಿದ್ದಾಳೆ.
ಹಾ, ಓಹೋ.
ಹೀಗೆ ಕಣ್ಣಿಂದ ಜೂಮ್ ಬ್ಯಾಕ್ ಮಾಡಿದ್ರೆ ನೆತ್ತಿ ಮೇಲಿರೋ ಆಭರಣ ಕಾಣಿಸ್ಬೇಕು, profile.
Hello, excuse me sir, ಯಾಕ್ರಿ ವಿಡಿಯೋ ಮಾಡ್ತಿದ್ದೀರಾ?
Please
sir ನೋಡಿ ಸರ್, ವಿಡಿಯೋ ಮಾಡ್ತಿದ್ದಾರೆ.
Please go, please go. ಯಾರಪ್ಪ ಇಲ್ಲಿ? ಯಾರಪ್ಪ ಮ್ಯಾನೇಜರ್ ಇಲ್ಲಿ?
ಯಾರು ನಿಮ್ಮನ್ನ ಒಳಗ್ ಬಿಟ್ಟಿದ್ದು?
ಹೊರಗಾಕ್ರಿ ಅವನ್ನ.
ಸಾರಿ.
ಹೋಗ್ರಿ ಒಳಗೆ.
ಲೋಕೇಶ, ಯಾರನ್ನು ಬಿಡಬೇಡ ಇಲ್ಲಿ ಒಳಗಡೆ.
ಅಂಜಲಿ, ಅಂಜಲಿ,
ಏನು
ಅದು
ಲವ್ವಾ? ಎಷ್ಟ್ ಸತಿ ಹೇಳಿದೀನಿ ನಿನ್ಗೆ ನನ್ನ ಹಿಂದೆ ಬರ್ಬೇಡ ಅಂತ, ಅರ್ಥ ಆಗಲ್ವಾ ನಿನ್ಗೆ? ಆಟೋ ಆಟೋ ಹೋಗ್ ಬತ್ಕೋ ದಾರಿ ನೋಡು.
ಥೂ, ನಿನ್ನ ಕಾಳು ಹಾಕದ್ ಹಾಕಿದೀಯಾ? ಯಾವ್ದಾದ್ರು ರಿಚ್ ಹುಡುಗಿ ಕಾಳು ಹಾಕಕ್ಕಿಲ್ವೇನೋ? ಲೈಫಲ್ಲಿ ಸೆಟ್ಲ್ ಆದ್ರೂ ಆಗ್ಬೋದಾಗಿತ್ತು.
ಸುಮ್ಮನಿರ್ ಚಿಕ್ಕಪ್ಪ ನೀವು, ನನಗಳು ಬೇಕೇ ಬೇಕು. ನೋಡ್ತಾ ಇರಿ, ಇವತ್ ಸಂಜೆ ಒಳಗಳನ್ನ ಗಿಟ್ಟಿಸ್ಕೊಳ್ತೀನಿ.
ಹೆಂಗೆ
ಇವತ್ ಸಂಜೆ ಅವಳೊಂದು ಮದುವೆ ರಿಸೆಪ್ಷನ್ಗೆ ಹೋಗ್ತಿದ್ದಾಳೆ.
ಮದುವೆಗೆ?
ನಾನಲ್ಲಿ ಹೋಗಿ
ಜಾಣ ಕಣಪ್ಪ ನೀನು, ಎಲ್ರೆದ್ರಿಗೂ ಮುಗಿಸ್ಕತೀಯ.
ಮಿಸ್ಟರ್ ಕುರಿದೊಡ್ಡಿ ಕೃಷ್ಣಪ್ಪ, ನನ್ ಪ್ಲಾನೇ ಬೇರೆ.
ಏನು
ತಗೊಳ್ಳಿ ಐನೂರು ರೂಪಾಯಿ. ನಿಮ್ ಹುಡುಗನಿಗೆ ಕೈ ಕಾಲೆಲ್ಲ ಚೆನ್ನಾಗಿ ಸೋಪಲ್ಲಿ ತೊಳ್ಕೊಂಡು ಆ ಗಿಫ್ಟ್ ಅಂಗಡಿಗೆ ಹೋಗಿ ಸೂಪರ್ ಗಿಫ್ಟ್ ಡೀಸೆಂಟ್ ಆಗಿರ್ಬೇಕು, ಐನೂರು ರೂಪಾಯಿ ತರಿಸಿಡಿ. ನನ್ನ ಐಡಿಯಾನೇ ಬೇರೆ.
ಈ ದುಡ್ಡು ನಂದು, ದಯವಿಟ್ಟು ಬ್ರ್ಯಾಂಡಿ ಕುಡಿದ್ಬಿಡ್ಬೇಡಿ.
ಅಯ್ಯೋ, ಎಲ್ಲಾದ್ರೂ ಉಂಟೆಪ್ಪ, ಒಳ್ಳೆ ಕೆಲ್ಸಕ್ಕೆ ಹೋಗ್ತಿದೀಯಾ? ಏ ಬರ್ರಿ ತಗೊಳ, ಹೋಗಿ ತಗೊಂಬಂದ್ಬಿಡೋಗ.
ಅಣ್ಣ. ಅಣ್ಣ ಹೇಳಿದ್ರು ಬ್ರಾಂದಿ ಕುಡಿಬಾರ್ದು ಅಂತ.
ಓ ಹೌದಲ್ವಾ, ವಿಸ್ಕಿ ತಗೊಂಬಂದ್ಬಿಡು.
ಹಾ
ಗುರುವೇ, ಟೂ ಅವರ್ಸ್ ಒಂದ್ ಮದುವೆ ರಿಸೆಪ್ಷನ್ ಹೋಗ್ಬೇಕು, ಒಂದ್ ಒಳ್ಳೆ ಬಟ್ಟೆ ಕೊಡಪ್ಪ ಪ್ಲೀಸ್ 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 ಪ್ಲೀಸ್.
ಏ ಅಯ್ಯೋ, ಬೇರೆಯವ್ರು ಏ ಹಂಗೆಲ್ಲ ಕೊಡಕ್ಕಾಗಲ್ಲ.
ಅಲ್ಲೂ ನಾನು ಉಸ್ತಾ
ತಗೊಳ್ಳಿ. ಅಣ್ಣ ಗಿಫ್ಟ್ ಕೇಳಿದ್ರೆ?
ಅಲ್ಲಿರೋ ರಟ್ಟಿನ ಪೆಟ್ಟಿಗೆ ತಗೋ, ಆ ಬಕೆಟ್ನಲ್ಲಿರೋ ಬೋಟಿ ಕಲೀಜ ಕಸ ಎಲ್ಲ ಅದ್ರಲ್ಲಿ ತುಂಬಿಡು.
ಹಾ ಹಾ ಹಾ
ಸೀದಾ ಪಕ್ಕದ ಅಂಗಡಿಗೆ ಹೋಗಿ ಹತ್ತು ರೂಪಾಯಿ ಕೊಟ್ಬಿಟ್ಟು ನೀಟಾಗಿ ಪ್ಯಾಕ್ ಮಾಡ್ಸು.
ಈ ಬಾಂಬ್ನ ತಗೊಂಡೋಗಿ ಆ ಸ್ವಾಮಿ ಹತ್ರ ಇಡೋ, ಅವನ್ ಜೊತೆಲಿರೋರೆಲ್ಲ ಸಾಯ್ಲಿ.
Yes boss.
Hi. ಬಿಡ್ರಿ ಬಿಡ್ರಿ.
ಸಿಕ್ಕಾ ಸಿಕ್ಕಾಕೊಂಡ್ಬಿಟ್ಟಿದೆ, ಜಿಪ್ಪಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದೆ.
ಅಯ್ಯೋ ಅಯ್ಯೋ ಬಿಡ್ರಿ, ಓಪನ್ ಮಾಡ್ರಿ ಜಿಪ್ಪು,
ಪ್ಲೀಸ್ ವೈಟ್. ಶೂ,
ಓಪನ್ ಮಾಡ್ರಿ ಜಿಪ್ಪು,
ಅಯ್ಯೋ, ಜಿಪ್ ಓಪನ್ ಮಾಡಿ, ಜಿಪ್ ಓಪನ್ ಮಾಡಿ ಅಂತ ಪಬ್ಲಿಕ್ ಅಲ್ಲಿ ಹೇಳ್ಬೇಡಿ.
Yes boss.
ಕೆಲ್ಸ ಆಯ್ತಾನ?
ಇಲ್ಲ ಬಾಸ್, ಕ್ಯೂವಲ್ಲಿದ್ದೀನಿ ಬಾಸ್.
ಹಾ, ಅಲ್ಲೇನೋ ನಾಯಿ ಬೊಗಳ ಸೌಂಡ್ ಕೆಲ್ಸ ಇದೆ.
ನಮ್ ಬಾಕ್ಸ್ ನೋಡಿ ಬೊಗಳ್ತಾ ಇದೆ ಬಾಸ್.
ಪೊಲೀಸ್ ನಾಯಿನೇನೋ?
ಗೊತ್ತಿಲ್ಲ ಬಾಸ್.
ಆಯ್ತಾಯ್ತು, ಬೇಗ ಕೆಲಸ ಮುಗಿಸಲೇ.
Okay boss.
Be careful.
Zip open ಮಾಡ್ರಿ.
ಇರಿ, ಜಿಪ್ ಕಚ್ಕೊಂಡ್ಬಿಟ್ಟಿದೆ, ಸ್ವಲ್ಪ ಟರ್ನ್ ಮಾಡಿ, ಲೂಸ್ ಆಗುತ್ತೆ.
ಓ,
ಟರ್ನ್ ಮಾಡಿ. ಹಾ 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 ಬರುತ್ತೆ ನೋಡಿ, ಅರ್ಧೋಗುತ್ತೆ ಸಾರಿ.
ಎಲ್ಲಿಂದ ಬರ್ತಾರೋ ಇವರೆಲ್ಲ.
ಇರಿ,
ಇಲ್ಲಿ ನೋಡ್ರಿ. ಓ ರೀ, ಎಳಿಬೇಡ್ರಿ, ಅದು ಕಾಸ್ಟ್ಲಿ ಸೀರೆ.
Please continue.
God, ಎಲ್ಲಿಂದ ಬರ್ತಾರೋ ಇವರೆಲ್ಲ.
ಹಲೋ,
ಹೇ, ಆ ಗಿಫ್ಟ್ ಬಾಕ್ಸ್ ಅಲ್ಲಿ ಏನಿದೆಯೋ? ನಾ ಇದನ್ನೇ ನೋಡಿ ಬೊಗಳ್ತಾ ಇದೆ.
ನಾಯಿಗೆ ಏನೇನ್ ಬೇಕೋ ಅದೆಲ್ಲ ಅದರಲ್ಲಿದೆ, ಅದಕ್ಕೆ ನಾಯಿ ಬೊಗಳ್ತಾ ಇದೆ.
ಏನು?
ಬೋಟಿ ಕಲೀಜ ಮಾಂಸದ ಪೀಸ್ ಎಲ್ಲ ಅದರಲ್ಲಿದೆ, ಅದಕ್ಕೆ ಬೊಗಳ್ತಾ ಇದೆ.
ರೀ ಬಿಡ್ರಿ ನಿಮ್ಮನ್ನೇ.
ಇರಿ ಮೇಡಮ್. ಅಯ್ಯೋ,
ಆ ಬಿಡ್ರಿ.
ನಾಯಿ ಬರ್ತಾ ಇದೆ, ಇದು ನೋಡಿ ಬರ್ತಾ ಇದೆ.
ಛೀ. ಓ, ಎಲ್ಲಿ ನೋಡ್ತಾ ಇದ್ದೀರಾ?
Sir sir thank you sir. ಆ ಬಾಕ್ಸ್ ಅಲ್ಲಿ ಬಾಂಬ್ ಇದೆ ಅಂತ ಹೆಂಗ್ ಗೊತ್ತಾಯ್ತು ಸರ್ ನಿಮ್ಗೆ? ಎಷ್ಟು ಜನದ ಪ್ರಾಣ ಉಳಿಸಿದ್ರಿ sir. Thank you sir, thank you very much sir.
ಇಲ್ಲಿ ನೋಡಿ, ಟಾಟಾ ಕಂಪ್ನಿಯವ್ರದ್ದು ಆರ್ಯ ಕಾರು, ಡೆಮೋ ಕಾರ್ ಇದು. ಇದನ್ನ ಇಟ್ಕೊಂಡು ಪೋಸ್ ಕೊಡ್ತಾನೆ. ಈಗಿದೆ ಈಗ ಮಜಾ.
ಸರ್ ಟೈಮ್ ಆಯ್ತು ಸರ್.
ಒಂದ್ ಐದು ನಿಮಿಷ ರಜಾ, ಐದು ನಿಮಿಷ.
ಸರ್ ಟೈಮ್ ಆಯ್ತು ಸರ್, ನಮ್ಮ ಬಾಸ್ ಬೇರೆ ಫೋನ್ ಮಾಡ್ತಾ ಇದ್ದಾರೆ.
ಒಂದ್ ಕೆಲಸ ಮಾಡು, ನೀನು ಹೋಗ್ಬಿಟ್ಟು ಕಾಫಿ ಕುಡ್ಕೊಂಬ. ಹಾ ಹಾ ಹಾ, ಆಮೇಲೆ ಕೊಡ್ತೀನಿ, ಅಕೌಂಟಲ್ಲಿ ಇಟ್ಕೋ.
ಸರ್ ಕಾಸು
ಹಾ ಕೊಡಿ ಇದನ್ನ, ಹೋಗು ಹೋಗು.
ಸರ್.
ಓ hey hey, how you?
hmm ಹ್ಮ್
ಏನ್ ನಡ್ಕೊಂಡು ಹೋಗ್ತಾ ಇದೀರಾ? ಬನ್ನಿ, ನನ್ ಕಾರಲ್ಲಿ ಡ್ರಾಪ್ ಮಾಡ್ತೀನಿ.
ಇದು ನಿನ್ ಕಾರು.
ಯಾ,
ಜಾಕೆಟ್ ಓ, ಅದೆಲ್ಲನೂ ಫ್ರೀನಾ?
ಕಾರ್ ಜೊತೆ ಫ್ರೀ ಆಗಿ ಕೊಟ್ರು. Good joke.
ಹೋಗ್ಲಿ, ಎಷ್ಟಾಯ್ತು ಇದಕ್ಕೆ?
ಇದು ಇದನ್ನೆಲ್ಲ ನಮ್ಮ ಅಕೌಂಟೆಂಟ್ ನೋಡ್ಕೊಳ್ತಾರೆ. ನಾನು ಹೆಲಿಕಾಪ್ಟರ್ ಡೀಲಲ್ಲಿ ಬಿಸಿ ಇದ್ದೆ, ಸೊ ಏನಾದ್ರು ತಪ್ಪ ಹೇಳಿದ್ನಾ?
Shut up! ನೀನ್ ಹುಟ್ಟಿರೋದು ಒಂದ್ ದೊಡ್ಡ ತಪ್ಪು.
ಹಾ,
ನಾಚಿಕೆ ಆಗಲ್ವಾ ನಿಂಗೆ ಸುಳ್ಳು ಹೇಳಕ್ಕೆ? This is a demo car man.
ಹೋ ಹೋ, ನನಗೆ ಏನ್ ಮಾಡಿಸ್ಬಿಟ್ಟಿದ್ದಾರೆ?
ಯಾರ್ದೋ ಕಾರು, ಯಾರ್ದೋ ಕೂಲಿಂಗ್ ಗ್ಲಾಸು, ಯಾರ್ದೋ ಶೂ. ಸುಳ್ಳು ಹೇಳಕ್ಕೂ ಲಿಮಿಟ್ ಇಲ್ವಾ ನಿನ್ಗೆ? ಛೀ, ಲವ್ ಮಾಡಕ್ ಮುಂಚೆನೆ ಇಷ್ಟೊಂದು ಚೀಟ್ ಮಾಡ್ತಿದ್ಯಲ್ಲ, ಯಾವ ಹುಡುಗಿ ನಂಬ್ತಾಳೆ ನಿನ್ನ? ಲುಕ್, ಅಷ್ಟೊಂದ್ ಜನ ಜೀವ ಸೇವ್ ಮಾಡ್ದೆ ಅಂತ thanks ಹೇಳ್ದೆ, ಅದಕ್ಕಂತ ಎಮೋಷನಲ್ ಆಗಿ ನಿನ್ನ ಮದ್ವೆ ಆಗ್ಬೇಕಂತ ಅಲ್ಲ. ನನ್ಗೇನ್ ಪನಿಷ್ಮೆಂಟಾ?
Anjali, I love you.
I love you. ನೀನ್ ಇಲ್ದೆ ಬದುಕಕ್ಕಾಗಲ್ಲ ಅಂತೀರಾ? I don't care. ನೋಡಿ, ನಮ್ಮ ಮಮ್ಮಿ ಮಾಡಿದ ಒಂದ್ ತಪ್ಪಿನಿಂದ ನಾನಿವತ್ ಸಫರ್ ಆಗ್ತಾ ಇದ್ದೀನಿ. ಬಾಡಿಗೆ ಮನೇಲಿ ಇರ್ತಾ ಇದ್ದೀನಿ, ಆಟೋ ಓಡಾಡ್ಕೊಂಡು ಸಾಲ ನಾನ್ ತೀರಿಸ್ತಾ ಇದ್ದೀನಿ. ಅದೇ ತಪ್ಪು ನಾನ್ ಮಾಡಿ ನನ್ ಮಕ್ಕಳು ಕಷ್ಟ ಕೊಡಲ್ಲ.
ಹೌದು, ನಮ್ಮ ಮಕ್ಕಳು ಕಷ್ಟ ಪಡಬಾರ್ದು.
Shut up. ನನ್ ಮಕ್ಕಳು ನನ್ ಸ್ವಂತ ಮನೇಲೆ ಹುಟ್ಬೇಕು, ಬಿಷಪ್ ಕೋಟಲ್ಲಿ ಓದ್ಬೇಕು, ಇದೇ ಕಾರಲ್ಲಿ ಓಡಾಡ್ಬೇಕು. ನಿನ್ ಕೈಯಲ್ಲಿ ಆಗತ್ತಾ? ತಗೊಂಬಾ, ಇಂಥದೇ ಕಾರ್ ತಗೊಂಬಾ, ಸ್ವಂತ ಮನೆ ಕಟ್ಟು, ತಿಂಗಳಿಗೆ ಒಂದ್ ಲಕ್ಷ ಇನ್ಕಮ್ ತೋರ್ಸು, ಆಗ ನಾನು ನಿನ್ನ ಮದ್ವೆ ಆಗ್ತೀನಿ. ಹಲೋ, ಅಲ್ಲಿ ತನಕ ನನ್ನ ಡಿಸ್ಟರ್ಬ್ ಮಾಡ್ಬೇಡ.
ಆ ಹುಡುಗಿ ಇವನಿಗೆ ಸಖತ್ತಾಗಿ ಶೇಪ್ ತೆಗೆದ್ಬಿಟ್ಟು.